ಗಂಗಮ್ಮ, ನಮಸ್ತೆವಾ.
ನಮಸ್ತೆ ಸರ್.
ಈಗ ನೀವು 10th ಇದ್ದಾಗ ನಮ್ಮದು ಮೆಡಿಟೇಷನ್ ಕ್ಲಾಸಿಗೆ ಸೇರ್ಕೊಂಡಿದ್ರಿ, ಜೊತೆಗೆ ನಮ್ಮದು ಕೋರ್ಸಿಗೂ ಸೇರ್ಕೊಂಡಿದ್ರಲ್ಲ. ಸೊ 4 ತಿಂಗಳು ಎಕ್ಸಾಮಿಗೆ ನಿಮ್ಗೆ 4 ತಿಂಗಳಿದ್ದು, ಆವಾಗ ಮೆಡಿಟೇಷನ್ಗೆ ಸೇರ್ಕೊಂಡ್ರಿ. ಸೊ ಮೆಡಿಟೇಷನ್ ಮಾಡೋಕ್ಕಿಂತ ಮುಂಚೆ ನಿಮಗೆ ಏನೇನು ವಿದ್ಯಾಭ್ಯಾಸದಾಗ ಏನು ಕುಂದು ಕೊರತೆಗಳಿದ್ದು ಅದನ್ನೆಲ್ಲ ಹೇಳು. ಮೊದಲು ನಿನ್ನ ಪರಿಚಯ ಮಾಡಿ ನಿನಗೆ ಬಂದಂಥ ರಿಸಲ್ಟನ್ನು ಹೇಳು.
ಹಾಂ ರೀ ಸರ್. ನಮಸ್ತೆ ಸರ್. ನಾ ಮೆಡಿಟೇಷನ್ ಬಂದು 4 ತಿಂಗಳಾಯ್ತು. ನಾನು 10th ಮುಗಿಯೋಕೆ ಲಾಸ್ಟ್ ಹಂತ ಇನ್ನೊಂದು 4 ಮಂತ್ ಇರುವಾಗಲೇ ನಾ ಮೆಡಿಟೇಷನ್ ಕ್ಲಾಸಿಗೆ ಜಾಯ್ನ್ ಆದ್ನಿ. ನಂಗೆ ಮೊದಲು ಮೆಡಿಟೇಷನ್ ಕ್ಲಾಸ್ ಅಂದ್ರೆ ಏನು ಗೊತ್ತಿದ್ದಿರ್ಕಿಲ್ಲ. ಅದನ್ನೆಲ್ಲ ಗೋವಿಂದ್ ಸರ್ ಬಂದ್ ಒಂದು ವಾರ ಮೊದಲು ನಮಗೆ ಟ್ರೈನಿಂಗ್ ಕೊಟ್ಟರು. ಅವಾಗ ನಂಗೆ ಮೆಡಿಟೇಷನ್ ಕ್ಲಾಸಿಗೆ ಸೇರ್ಕೋಬೇಕಂತೇಳಿ ಅನ್ಸಾಕೈತಿ. ಅವಾಗ ನಾ ಏನು ಮಾಡೀನಿ ಅಂತಂದ್ರೆ, ನಮ್ಮ ಹಾಸ್ಟೆಲ್ಗೆ ಒಮ್ಮೆ ಭೇಟಿ ಕೊಟ್ಟರು. ಅವಾಗ ನಾ ಮೆಡಿಟೇಷನ್ ಕ್ಲಾಸಿಗೆ ಜಾಯ್ನ್ ಆದ್ನಿ. ಆ ನಂತರ 4 ತಿಂಗಳ ಏನು ನನಗೆ ಹೆಲ್ಪ್ ಆಗೈತೆ ಅಂದ್ರೆ, ಮೆಡಿಟೇಷನ್ ಬಗ್ಗೆ ಹೇಳಕ್ ಸಾಲೋದಿಲ್ಲ. ಯಾಕಂತಂದ್ರೆ ನನಗೆ ಮೊದಲ ಕ್ಲಾಸ್ ರೂಮ್ ಒಳಗೆ ಕೂತ ಸರ್ ಹೇಳ್ತಕ್ಕಂಥ ಅಷ್ಟು ವಿಷಯವನ್ನ ಕವರ್ ಮಾಡ್ಕೋಕ್ ಆಕಿರ್ಕಿಲ್ಲ. ಯಾಕಂತಂದ್ರೆ ಮನಸ್ಸ ಒಂದ ಕಡೆ ಸ್ಥಿರವಾಗಿರ್ತಿರ್ಕಿಲ್ಲ, ಇರಾಕ್ ಆಕಿರ್ಕಿಲ್ಲ. ಅವ್ರು ಹೇಳುವಂತ ವಿಷಯ ಮೇಲೆ ಜಾಸ್ತಿ ಗಮನ ಕೊಡಕ್ ಆಕಿರ್ಕಿಲ್ಲ. ಅದ ಮೆಡಿಟೇಷನ್ ಕ್ಲಾಸಿಗೆ ಬಂದ ಮೂಲಕ ನನಗೆ ಸಂಪೂರ್ಣವಾಗಿ ಸರ್ ಯಾವ ರೀತಿಯಾಗಿ ಪಾಠವನ್ನು ಹೇಳ್ತಾರಲ್ಲ, ಆ ರೀತಿ ಪಾಠವನ್ನ ಅಷ್ಟು ನಾ ಕವರ್ ಮಾಡಕ್ ಕಲ್ಕೊನಿ. ಮತ್ತಲ್ಲಿ ನನಗೆ ಇನ್ನೊಂದು ಇಂಪಾರ್ಟೆಂಟ್ ಏನಪ್ಪಾ ಅಂತಂದ್ರೆ, ಸರ್ ಲಾಸ್ಟ್ ಮಂತ್ ಮುಗಿಯೋಕ್ ಬಂದಾಗ ಎದೆಗೆ ಬಿದ್ದ ಅಕ್ಷರ ಅಂತೇಳಿ ಸೆಮಿನಾರ್ ಮಾಡಕ್ ಕೊಟ್ರು. ಅವಾಗ ಆ ಸೆಮಿನಾರನ್ನ ಅಚ್ಚುಕಟ್ಟಾಗಿ ಮಾಡಿದ್ನಿ. ಅವಾಗ ನಂಗೆ ಸರ್ ಅಂದ್ರು, ಗಂಗಮ್ಮ, ಹೋದ್ಸಲ ಸೆಮಿನಾರ್ ಮಾಡಿದ್ದಿ, ಆದ್ರೆ ನೀ ಏನ್ ಮಾಡಿದ್ದೆ ಅವಾಗ ಗಡ್ಬಿಡಿ ಮಾಡಿ ಆತಂಕ ಮಾಡಿ ಏನೇನೋ ಮಿಸ್ಟೇಕ್ ಮಾಡ್ಬಿಟ್ಟಿದ್ದಿ. ಆದ್ರೆ ಈ ಸಲ ಎಷ್ಟು ಮಸ್ತ್ ಮಾಡಿದ್ವಾ ನೀ ಸೆಮಿನಾರ್ ಅಂತ ಹೇಳಿ ಆಫೀಸ್ ರೂಮ್ನಾಗ ಹೆಡ್ ಮಾಸ್ಟರ್ ಗತೆ ಹೋಗಿ ಹೇಳಿರ. ಅವಾಗ ನಾ ಹೇಳಿನಿ, ಹಿಂಗ್ರಿ ಸರಿ ಮೆಡಿಟೇಷನ್ ಇಂದ ರೀ ಅಂತ. ನಾನು ಹಿಂಗ ಮುಂದುವರಿಲ್ವಾ ಅಂತ ಹೇಳಿರ. ಅದೇ ರೀತಿಯಾಗಿ ನನಗೆ ಈಗ 10th ಒಳಗೆ 80 ಮಾರ್ಕ್ಸ್ ಬಂದೈತಿ. ಯಾಕಂತಂದ್ರೆ ನಾ ಮೆಡಿಟೇಷನ್ ಕ್ಲಾಸಿಗೆ ಬರೋಕ್ಕಿಂತ ಮೊದಲು ನನ್ನ ಮ್ಯಾಥಮೆಟಿಕ್ಸ್ ಭಾಳ ಏನಂದ್ರೆ ಕಡಿಮೆ ಇತ್ತ. ಯಾಕಂದ್ರೆ ನಾ ಮ್ಯಾಥಮೆಟಿಕ್ಸ್ ಒಳಗೆ ಪಾಸ್ ಅಕ್ಕೇನೋ ಏನಿಲ್ಲೋ ಅನ್ನೋ ಲೆವೆಲ್ಗೆ ನನ್ನ ಮ್ಯಾಥಮೆಟಿಕ್ಸ್ ಇತ್ತ. ಯಾಕಂದ್ರೆ ಸರ್ನಿ ಒಳಗೆ ನಾ ತಗೊಂಡಿರ್ತಕ್ಕಂಥ 12 ಮಾರ್ಕ್ಸ್ಗಳು ಮ್ಯಾಥಮೆಟಿಕ್ಸ್ ಒಳಗೆ. ಮತ್ತು ಇಂಗ್ಲೀಷ್ ಜಾಸ್ತಿ ಏನಾಗಿತ್ತು ಅಂದ್ರೆ ಅದು ಕಡಿಮೆ ಇತ್ತ. ಮೆಡಿಟೇಷನ್ ಬಂದ್ಮೇಲೆ ನಾನು ನನ್ನ ಪರ್ಸೆಂಟೇಜ್ SS highest ಆಕೈತೆ ಅನ್ಕೊಂಡಿನಿ. ಬಟ್ SS ಗಿಂತ ಇಂಗ್ಲೀಷ್ ಪರ್ಸೆಂಟೇಜ್ ನನ್ನ ಹೈಯೆಸ್ಟ್ ಆಗೈತಿ. ಅದೇ ರೀತಿಯಾಗಿ ಮ್ಯಾಥಮೆಟಿಕ್ಸ್ ತಗೊಂಡ್ರೆ.
ನಮಸ್ತೆವಾ.
ನಮಸ್ತೆ ಸರ್.
ನಿಮ್ಮದು 10th ಇದ್ದಾಗ ಒಂದು ಎಕ್ಸಾಮ್ ಒಂದು 4 ತಿಂಗಳು ಇರ್ತಾ ನೀವು ನಮ್ಮದು ಮೆಡಿಟೇಷನ್ ಕ್ಲಾಸಿಗೆ ಸೇರ್ಕೊಂಡಿದ್ರಿ, ಧ್ಯಾನ ಕ್ಲಾಸಿಗೆ. ಸೊ ಧ್ಯಾನಕ್ಕೆ ಬರೋಕ್ಕಿಂತ ಮುಂಚೆ ನಿಮಗೆ ವಿದ್ಯಾಭ್ಯಾಸದಲ್ಲಿ ಏನು ತೊಂದರೆ ಇತ್ತು, ನೀವು ಅದಾದ್ಮೇಲೆ ಹೆಂಗೆ ಚೇಂಜ್ ಆದ್ರಿ, ಧ್ಯಾನದಿಂದ ಏನೇನು ಲಾಭ ಪಡ್ಕೊಂಡ್ರಿ, ನಿನ್ನ ಪೂರ್ತಿ ಹೆಸರು ಹೇಳಿ ಪರಿಚಯ ಮಾಡಿ ಆಮೇಲೆ ನಿನ್ನ ರಿಸಲ್ಟ್ ಹೇಳುವ.
ಎಲ್ಲರಿಗೂ ನಮಸ್ತೆ. ನನ್ನ ಪೂರ್ಣ ಹೆಸರು ಗಂಗಮ್ಮ ಪಂಚಯ್ಯ ಹುಲ್ಗೆರಿಮಠ. ನಾನು 10th class ಇದ್ದಾಗ ಮೆಡಿಟೇಷನ್ ಕ್ಲಾಸಿಗೆ ಜಾಯ್ನ್ ಆಗಿದ್ನಿ. ನಂಗೆ ಮೆಡಿಟೇಷನ್ ಅಂದ್ರೆ ಏನು ಗೊತ್ತಿದ್ದಿರ್ಕಿಲ್ಲ ಮೊದಲ. ನಾ ಏನು ಮಾಡ್ತೀನಿ ಅಂತಂದ್ರೆ, ಅವಾಗ ನಾನು ಸಂಪೂರ್ಣ ಓದ್ತಿದ್ನಿ, 4 ತಾಸು ಅಥವಾ 3 ತಾಸು ಓದ್ತೀನಿ. ಬಟ್ ಓದಿರ್ತಕ್ಕಂಥ ವಿಷಯವನ್ನ ಸಂಪೂರ್ಣವಾಗಿ ಅರ್ಥ ಮಾಡ್ಕೋಕಾಗ್ತಿರ್ಕಿಲ್ಲ. ನಂತರ ನಾನು ಮೆಡಿಟೇಷನ್ ಕ್ಲಾಸಿಗೆ ಜಾಯ್ನ್ ಆದ ನಂತರ 3-4 ತಾಸು ಬಿಟ್ಟು ಓದೋದನ್ನ ಕೇವಲ ಒಂದೇ ತಾಸು ಓದ್ತಿದ್ನಿ. ಆದ್ರೂ ಸಹ ಬೇರೆದವ್ರು ಏನು ಓದ್ತಿದ್ರಲ್ಲ ಅವ್ರಿಗಿಂತ ಜಾಸ್ತಿ ಏನು ಮಾಡ್ತೀನಿ ಅಂದ್ರೆ, ನಾ ಅರ್ಥ ಮಾಡ್ಕೋ ಕೆಪಾಸಿಟಿ ನನ್ನಲ್ಲಿ ಇತ್ತ, ನನ್ನಲ್ಲಿ ಬಂದಿತ್ತ. ಯಾವ ರೀತಿ ಇದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ ಮೆಡಿಟೇಷನ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂತಂದ್ರ ಮೆಡಿಟೇಷನ್ ಇಂದ್ರ ನಾವ್ ಏನ್ ಬೇಕಾದನ್ನ ಮೆಡಿಟೇಷನ್ ಒಳಗ ಮೆಡಿಟೇಷನ್ ಮಾಡೋದಂತಂದ್ರ ಕೇವಲ ಎಷ್ಟೋ ಜನ ತಮ್ಮ ಒಂದು ಶಿಕ್ಷಣ ವ್ಯವಸ್ಥೆಗೆ ಅಷ್ಟ ಮೆಡಿಟೇಷನ್ ಯೂಸ್ ಆಕೈತೆ ಅಂತ ಅಂತಾರು. ಮೆಡಿಟೇಷನ್ ಶಿಕ್ಷಣಕ್ಕೆ ಅಷ್ಟ ಅಲ್ಲ, ಯಾವುದೇ ಒಂದು ಜಾಬ್ ಒಳಗೆ ಹೋಗ್ಲಿ ಅಥವಾ ಒಂದ್ ಮನೆಯೊಳಗ ಇರ್ಲಿ, ಬೇಕಾದಂತ ವ್ಯಕ್ತಿಗೂ ಸಹ ಮೆಡಿಟೇಷನ್ ಭಾಳ ಇಂಪಾರ್ಟೆಂಟ್ ಅಂತ ಹೇಳಕ್ ಇಷ್ಟಪಡ್ತೇನು.
ಈಗ ಓದೋ ವಿಚಾರದಾಗ ಏನೇನು ತೊಂದರೆಗಳು ಆಕ್ಕಿದ್ದು ನಿಮಗೆ?
ಮತ್ ನನಗ ಓದಿದ ವಿಷಯವನ್ನ ನೆನಪಿಟ್ಕೋಕ್ ಆಕಿರ್ಕಿಲ್ರಿ.
ಹ್ಞೂ
ಮತ್ ಹೊಳ್ಳಿ ಓದಿದ ವಿಷಯವನ್ನ ಒಂದ್ ದಿನ ಬಿಟ್ಟು ಮಾರನೇ ದಿನ ನೆನಪ್ ಮಾಡ್ಕೋಕ್ ಹೋದ್ರೆ ನೆನಪಾಕಿರ್ಕಿಲ್ರಿ.
ಹ್ಞೂ
ಅದ್ರೊಳಗು ಎಕ್ಸಾಮ್ ಅಂತಂದ್ರ ಫುಲ್ ಒಂಥರ ಭಯ ಇರ್ತಿತ್ರಿ.
ಹ್ಞೂ
ಹೋಗಿ ಎಕ್ಸಾಮ್ ಸೆಂಟರ್ ಒಳಗ್ ಕೂತ್ರ ನಾ ಎಷ್ಟೋ ಓದ್ಕೊಂಡ್ ಹೋಗಿದ್ರು ಒಂಥರ ಅಂಜಿಕ್ ಬಂದಂಗಾಗಿ ನಾ ಓದಿರ್ತಕ್ಕಂಥ ಎಲ್ಲಾ ವಿಷಯಗಳು ಮರೆತ್ ಹೋಗಿದ್ದು ರೀ.
ಹ್ಞೂ
ಮೆಡಿಟೇಷನ್ ಕ್ಲಾಸಿಗೆ ಜಾಯ್ನ್ ಆದ ನಂತರ ಆ ರೀತಿಯಾಗಿರ್ತಕ್ಕಂಥ ಯಾವುದೇ ರೀತಿ ಸಮಸ್ಯೆಗಳಾಗ್ಲಿಲ್ರಿ.
ಹ್ಞೂ
ಯಾಕಂದ್ರೆ ಎಕ್ಸಾಮ್ ಅಂದ್ರೆ ಭಯನ ಹೋತ್ರಿ. ನಾ ಇಷ್ಟು ದಿನ ಒಳ್ಳೆಷ್ಟು ಎಕ್ಸಾಮ್ ಬರ್ದೇನಿ, ಇದೊಂದು ಎಕ್ಸಾಮ್ ಅಂತ ಅನ್ಸಾಕ್ ಶುರು ಆಯ್ತ್ರಿ.
ಹ್ಞೂ ಹ್ಞೂ
ನನ್ನಲ್ಲನ ನನಗ್ ಗೊತ್ತಿಲ್ದಂಗ ಒಂದ್ ಧೈರ್ಯ ಶುರು ಆತ್ರಿ. ಯಾಕಂತಂದ್ರ ಯಾರೋ ಒಬ್ರು ವ್ಯಕ್ತಿ ಮುಂದ್ ಹೋಗ್ತಾರಂದ್ರ ಅವ್ರನ್ನ ಹಿಂದ್ 10 ಜನ ಕಾಲ್ ಎಳೆಯವ್ರು ಇರ್ತಾರ್ರಿ. ಸಮಾಜ ಅಂದ್ರೆ ನಾ ಹಂಗ ಇರ್ತೈತ್ರಿ. ಆ ಸಮಾಜ ಒಳಗ್ ನಾ ಯಾವ ರೀತಿ ಬದುಕ್ಬೇಕು ಅನ್ನೋದಕ್ಕ ಒಂದ್ ಅಸ್ತ್ರ ಯಾವ್ದಂತಂದ್ರ ಮೆಡಿಟೇಷನ್ ಅಂತ ಹೇಳಕ್ ಇಷ್ಟಪಡ್ತೇನ್ರಿ. ಯಾಕಂದ್ರೆ ಎಷ್ಟೋ ಜನ ಚುಚ್ಚು ಚುಚ್ಚು ಮಾತುಗಳನ್ನ ಮಾತಾಡ್ತಿದ್ರಿ. ಅವ್ನ್ ಯಾವನನ್ನು ತಲೆಯಾಗ ಹಾಕೊಲ್ದ ಇವ್ರು ನನ್ ಕಾಲಿನ ಧೂಳಿಗೂ ಸಮ ಇಲ್ಲ ಅಂತ ಅನ್ನೋ ಲೆವೆಲ್ಗೆ ನಾ ಏನ್ ಮಾಡೀನಿ ಅಂದ್ರೆ ಮೆಡಿಟೇಷನ್ ನನಗೆ ಆ ಲೆವೆಲ್ಗೆ ಏನಾತಂದ್ರ ನನಗೆ ಹೆಲ್ಪ್ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ ರೀ.
ಹ್ಞೂ ಹ್ಞೂ.
ಅದೇ ರೀತಿಯಾಗಿ ವಾಟರ್ ಥೆರಪಿ ಆಗಿರ್ಬೋದು, 369 ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ ಆಗಿರ್ಬೋದು. ವಾಟರ್ ಥೆರಪಿಯಿಂದ ನಾವು ಒಡೆದು ಹೋಗಿರ್ತಕ್ಕಂಥ ಸಂಬಂಧಗಳನ್ನ ಏನ್ ಮಾಡ್ಕೋಬಹುದು ಅಂದ್ರೆ ಗಟ್ಟಿ ಮಾಡ್ಕೋಬಹುದ್ರಿ. ಅದೇ ರೀತಿಯಾಗಿ ನಾವು ಯಾವುದೇ ರೀತಿಯಾಗಿರ್ತಕ್ಕಂಥ ಅಫರ್ಮೇಷನ್ ಹಾಕಿದ್ರೂ ವಾಟರ್ ಥೆರಪಿ ಜೋಡ್ ಮಾತಾಡುವಾಗ್ರಿ ಆ ವಾಟರ್ ಅದನ್ನ ತೆಗೆದುಕೊಂಡ್ರೆ ನಮಗ ಸಂಪೂರ್ಣವಾಗಿರ್ತಕ್ಕಂಥ ಯಶಸ್ಸನ್ನ ಕೊಡಾಕ ಹೆಲ್ಪ್ ಮಾಡ್ತದ್ರಿ.
ಮತ್ತೀಗ ಮೆಡಿಟೇಷನ್ಗೆ ನೀವು ಬಂದ ಮೇಲೆ ನಿಮ್ಗೆ ಸ್ಕೋರ್ ಮಾಡೋಕೆ ಹೆಂಗೆ ಹೆಲ್ಪ್ ಆತವ? ಎಕ್ಸಾಮಿಗೆ ಅದು ಹೆಂಗೆ ಹೆಲ್ಪ್ ಆಯ್ತು?
ಹಾ ರೀ, ನಾನ್ ರೀ ಮೆಡಿಟೇಷನ್ ಕ್ಲಾಸಿಗೆ ಬರೋಕ್ಕಿಂತ ಮೊದಲ್ರಿ ನನಗೊಂದು 3 ಸಬ್ಜೆಕ್ಟ್ ಏನಿತ್ತು ಅಂದ್ರೆ ಹೈಯೆಸ್ಟ್ ಸ್ಕೋರ್ ಇದ್ದು ರೀ, 3 ಸಬ್ಜೆಕ್ಟ್ ಲೋವಿಂಗ್ ಸ್ಕೋರ್ ಇದ್ದು ರೀ.
ಹ್ಞೂ ಹ್ಞೂ
ಅದಕ್ಕಾಗಿ ನಾನು ಮೆಡಿಟೇಷನ್ ಕ್ಲಾಸಿಗೆ ಬಂದ ನಂತರ ಮ್ಯಾಥಮೆಟಿಕ್ಸ್ ಅಂತ್ರಿ ಪೂರಾ ಹೋಗೇ ಬಿಟ್ಟಿತ್ರಿ.
ಹ್ಞೂ
ಯಾಕಂತಂದ್ರ ಮ್ಯಾಥಮೆಟಿಕ್ಸ್ ಒಳಗೆ ನಾನು ಸರಣಿ 1 ಸರಣಿ 2 ಒಳಗ ನನ್ನ ರಿಸಲ್ಟ್ ನೋಡಿ ನನಗ ಒಂಥರ ಆಕಿತ್ರಿ. ಅದಕ್ಕಾಗಿ ನಾ ಮೆಡಿಟೇಷನ್ ಬಂದ ನಂತರ ನಂಗೆ ಮ್ಯಾಥಮೆಟಿಕ್ಸ್ ಅನ್ನೋದ ಏನಾತಂದ್ರ ಪಾಸಿಂಗ್ ಲೆವೆಲ್ ಆಕೈತಿನೋ ಇಲ್ಲೋ ಅಂತ ಅನ್ಕೊಂಡ್ ಕೂತಿದ್ದೀನಿ ರೀ. ಮೆಡಿಟೇಷನ್ ಕ್ಲಾಸಿಗೆ ಬಂದ ನಂತರ ಆಯ್ತು, ಇದೇನ್ ಮ್ಯಾಥಮೆಟಿಕ್ಸ್ ಪಾಸ್ ಆಗೋದೇನ್ ಬಿಡ, ಆರಾಮ್ ಸ್ಕೋರಿಂಗ್ ಲೆವೆಲ್ ಹೋಗ್ತೇನೆ ಅನ್ನೋ ಒಂದು ನಂಬಿಕೆ ಹುಟ್ತ್ರಿ. ಅದೇ ರೀತಿಯಾಗಿ ಇಂಗ್ಲೀಷ್ ನೋಡ್ಬೇಕಾದ್ರೆ ರೀ, ಈಗ ಇಂಗ್ಲೀಷ್ ಒಳಗ ನಾ 80 ಮಾರ್ಕ್ಸ್ ತೆಗ್ದೇನಂತಂದ್ರ ಅದಕ್ಕೆ ಇಂಗ್ಲೀಷು ಭಾಳ ಸ್ಕೋರಿಂಗ್ ಹೆಲ್ಪ್ ಐತ್ರಿ.
ಹ್ಞೂ ಹ್ಞೂ ಹ್ಞೂ
ಯಾಕಂತಂದ್ರ ನಾ ಇಂಗ್ಲೀಷ್ ಪ್ರತಿ ಸಲ 1ನೇಯಿಂದ 10th ಮಟನು ಕನ್ನಡ ಮೀಡಿಯಂ ಒಳಗೆ ಕಲ್ತಿದ್ದೀವಿ ರೀ. ಅಲ್ಲಿ ಹೈಸ್ಕೂಲ್ ಹೋಗೋಣ ಇಂಗ್ಲೀಷ್ ಒಮ್ಮಿಗಿಲ್ಲ ಇಂಗ್ಲೀಷ್ ಸಬ್ಜೆಕ್ಟ್ ಅನ್ನ ರೀ ಒಂದ್ ಸ್ವಲ್ಪ ಟಫ್ ಆತ್ರಿ. ಯಾಕಂದ್ರೆ ನಡಕ್ ಲಾಕ್ಡೌನ್ ಆಗಿತ್ರಿ. ಅದ್ರ ಸಂಬಂಧ ಈಗ ಮೆಡಿಟೇಷನ್ ಕ್ಲಾಸಿಗೆ ಜಾಯ್ನ್ ಆಗಿದ್ರಿಂದ ನಾನು ಇಂಗ್ಲೀಷ್ ಸ್ಕೋರ್ ಆಗೈತೆ ಅಂತ ಹೇಳಕ್ ಇಷ್ಟಪಡ್ತೇನೆ ರೀ.
ಹ್ಞೂ. 10th percentage ಎಷ್ಟು ಮಾಡಿದ್ವಾ ಈಗ ನೀನು?
80 ಆಗೈತ್ರಿ.
80 ಆಗೈತಿ. ಸೊ ಧ್ಯಾನಕ್ಕೆ ಬಂದಿಲ್ಲ ಅಂದಿದ್ರೆ ಈ ಸ್ಕೋರ್ ಮಾಡ್ತಿದ್ದಿ?
ಇಲ್ರಿ, ಆಕಿರ್ಕಿಲ್ರಿ. ಯಾಕಂದ್ರ ಮ್ಯಾಥಮೆಟಿಕ್ಸ್ ಕಡಿಮೆ ಆಕಿತ್ರಿ, ಇಂಗ್ಲೀಷ್ ಲ್ಯಾಂಗ್ವೇಜ್ ಕಡಿಮೆ ಆಕಿತ್ರಿ.
Yes. So meditation ಬಂದು ಒಂದು 80 ಸ್ಕೋರ್ ಮಾಡಿ ಇವಾಗ.
ಹಾ.
PUCಗೆ ಏನು ಗುರಿ ಇಟ್ಕೊಂಡಿವ?
ನಾನು 10thದೊಳಗೆ ಮಾಡಿರ್ತಕ್ಕಂಥ ಮಿಸ್ಟೇಕ್ಗಳು ನನಗೆ ಗೊತ್ತಾಗ್ಯಾವ.
ಹ್ಞೂ
ಏನಪ್ಪಾ ಅಂತಂದ್ರೆ ನಾನು ಹ್ಯಾಂಡ್ ರೈಟಿಂಗ್ ನನ್ನ ಸ್ಪೀಡ್ ಇದ್ದಿರ್ಕಿಲ್ಲ, ಹ್ಯಾಂಡ್ ರೈಟಿಂಗ್ ಇನ್ನ ಇಂಪ್ರೂವ್ಮೆಂಟ್ ಆಗಬೇಕಿತ್ತು. ಅದೇ ರೀತಿಯಾಗಿ ನನಗೆ 3 ಸಬ್ಜೆಕ್ಟ್ ಏನಿದ್ದು ಅಂದ್ರ ಸ್ಕೋರಿಂಗ್ ಸಬ್ಜೆಕ್ಟ್ ಇದ್ದು, ಮೂರ್ ಸಬ್ಜೆಕ್ಟ್ ನನಗೆ ಏನಾಗಿದ್ರು ಅಂದ್ರೆ ಕಠಿಣ ಸಬ್ಜೆಕ್ಟ್ ಇದ್ದು. ಅದ ಸೆಕೆಂಡ್ PUC ಒಳಗ ನಾ ಏನ್ ಅನ್ಕೊಂಡಿರ್ತೇನಲ್ಲ, ನನಗೆ ಇಷ್ಟಪಟ್ಟಿರ್ತಕ್ಕಂಥ ಸಬ್ಜೆಕ್ಟ್ ಅನ್ನ ನಾ ಆಯ್ಕೆ ಮಾಡ್ಕೊಂಡಿರ್ತೇನೆ.
ಹ್ಞೂ.
ಅದ್ರೊಳಗಂತ್ರಿ 100ಕ್ಕೆ 100 ಸಕ್ಸಸ್ ಆಗೋ ರೀತಿಯಲ್ಲೆಲ್ಲ ಈ ಒಂದು ಚಾಲೆಂಜಿಂಗ್ ಹೇಳ್ತಾ ಇದ್ದೀನಿ. ಆ ಒಂದು ಫಸ್ಟ್ PUC ಆಗಿರ್ಲಿ, ಸೆಕೆಂಡ್ PUC ಆಗಿರ್ಲಿ, ಅಲ್ಲಿ ಔಟ್ ಆಫ್ ಔಟ್ ಹೊಡೆಯುವಂತ ಒಂದು ಚಾಲೆಂಜ್ ನನ್ನಲ್ಲಿ ಐತಿ. ಅದನ್ನಂತ್ರಿ ಅಚೀವ್ಮೆಂಟ್ ಅನ್ನ ಮಾಡೇ ಮಾಡ್ತೇನೆ. ಈ ಒಂದು ಮೆಡಿಟೇಷನ್ ಕ್ಲಾಸಿಗೆ ಬಂದ ನಂತರ ಫಸ್ಟ್ ಇಯರ್ ಒಳಗೆ ಔಟ್ ಆಫ್ ಔಟ್ ಮಾಡೋದಾಗ್ಲಿ, ನಾ ಅನ್ಕೊಂಡಿರ್ತಕ್ಕಂಥ ಗುರಿಯನ್ನ ಸಾಧನೆ ಮಾಡೋದ್ರಾಗಿರ್ಲಿ, ಯಾವುದೇ ಒಂದು ದೊಡ್ಡದು ಅಂತ ಹೇಳಿ ನನಗೆ ಅನ್ಸಿಲ್ರಿ. ಯಾಕಂತಂದ್ರ ಈ ಮೆಡಿಟೇಷನ್ ಕ್ಲಾಸ್ ಅನ್ನೋದ ಹಂಗ. ಯಾಕಂದ್ರೆ ನಾವು ಪ್ರೆಸೆಂಟ್ ಒಳಗಿರ್ತೇವೆ, ಪ್ರೆಸೆಂಟ್ ಬಗ್ಗೆ ಅಷ್ಟೇ ಯೋಚನೆ ಮಾಡ್ತಿರ್ತೇವೆ. ಪ್ರೆಸೆಂಟ್ ಒಳಗೆ ನಾವು ಇರೋದ್ರಿಂದ ನಾವು ಏನ್ ಅನ್ಕೊಂಡಿರ್ತೀವಲ್ಲ, ಮುಂದಿನ ಫ್ಯೂಚರ್ ಬಗ್ಗೆ ನಮಗೆ ಗೊತ್ತಾಗಿರ್ತದ ಆಲ್ರೆಡಿ ಅಂತ ಹೇಳಕ್ ಇಷ್ಟಪಡ್ತೇನ್ರಿ.
ಹ್ಞೂ. ಸೂಪರ್ ಸೂಪರ್.
ಅದೇ ರೀತಿಯಾಗಿ
ಬೇರೆ ವಿದ್ಯಾರ್ಥಿಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀವ?
ಈ ಸಲ 10th ಇದ್ದವ್ರಿಗೆ ನಿಮ್ ಮೆಡಿಟೇಷನ್ ಕ್ಲಾಸಿಗೆ ಜಾಯ್ನ್ ಆಗ್ಯಾರಿ. ಯಾಕಂತಂದ್ರ ಅವರಂತ ಅದೃಷ್ಟಶಾಲಿಗಳು ಯಾರಿಲ್ಲ ಅಂತ ಹೇಳಕ್ ಇಷ್ಟಪಡ್ತೇನ್ರಿ.
ಹ್ಞೂ.
ಯಾಕಂತಂದ್ರ 10th ಆಗಿಲ್ರಿ, PUC ಆಗಿಲ್ರಿ, ಯಾರ್ ಬೇಕಾದವ್ರು ಪ್ರತಿಯೊಬ್ರು ನಿಮ್ ಕ್ಲಾಸಿಗೆ ಜಾಯ್ನ್ ಆದ್ರಿ ತಮ್ಮ ಕಾಲ್ ಮ್ಯಾಗ ತಾವ್ ನಿಂದಿರ್ತಾರ್ರಿ. ಒಂದೇದ್ರಿ, ಯಾವುದೇ ಒಂದು ಮನುಷ್ಯರ ಕಡೆಯಲ್ಲಿ ಅವರಲ್ಲಿ ಕೆಟ್ಟ ಹೆಸರು ಬರಂಗಿಲ್ರಿ. ಎರಡನೇದ್ರಿ, ಅವರು ಸಮಾಜದೊಳಗಾಗಿರ್ಲಿ, ಅವ್ರ ಕುಟುಂಬದೊಳಗಾಗಿರ್ಲಿ ಒಳ್ಳೆ ಒಬ್ಬ ವ್ಯಕ್ತಿಯಾಗಿ ಹೊರಹೊಮ್ತಾರ್ರಿ. ಮೂರನೇದ್ರಿ, ಈ ಎಲ್ಲಾ ಯಶಸ್ಸುಗಳು ಅವ್ರಿಗೆ ಕಾಣ್ಬೇಕು ಅಂತ ಹೇಳಿ ಏನ್ ಹೇಳಕ್ ಇಷ್ಟಪಡ್ತೇನ್ರಿ. ಅದೇ ರೀತಿಯಾಗಿ ಈ ಸಲ 10th ಓದೋರ್ಗೆ, ಇಲ್ದಕ್ಕ ಸೆಕೆಂಡ್ ಇಯರ್ ಇದ್ದವ್ರಿಗೆ, ಯಾಕಂತಂದ್ರ ಅವು ಮೇನ್ ಒಂದ್ ತಳಪಾಯ. ಯಾಕಂದ್ರೆ ನಮ್ ಕೆಪಾಸಿಟಿ ಏನಂತ ತೋರ್ಸೋದು 10th result. ಅದ ಸೆಕೆಂಡ್ ಇಯರ್ ಫ್ಯೂಚರ್ದೊಳಗ್ ನಾವ್ ಏನ್ ಹೆಲ್ಪ್ ಆಗ್ಬೇಕು, ಎಕ್ಸಾಮ್ ಒಳಗ್ ಹೆಲ್ಪ್ ಆಗ್ಬೇಕಂದ್ರೆ ಸೆಕೆಂಡ್ ಇಯರ್.
ಹ್ಞೂ.
ಅದಕ್ಕಾಗಿ ನಾವು ಅಲ್ಲಿ ಅಚೀವ್ಮೆಂಟ್ ಅನ್ನ ಮಾಡ್ಬೇಕಂದ್ರೆ ಮೆಡಿಟೇಷನ್ ಬಹಳ ಇಂಪಾರ್ಟೆಂಟ್. ಎಲ್ಲರೂ ಮೆಡಿಟೇಷನ್ ಅನ್ನ ಸಂಪೂರ್ಣವಾಗಿ ಕಲಿತ್ರ ನಿಮ್ ಜೀವನ ಅದ್ಭುತವಾಗಿರ್ತದ. ಅದು ಯಾರು imagine ಮಾಡ್ಕೋ ಲೆವೆಲ್ ಇರ್ತದ ಅಂತ ಹೇಳಕ್ ಇಷ್ಟಪಡ್ತೇನೆ.
Super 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 super.
Thank you sir.